ನಮ್ಮ ಹರಿ ಅಂತ ಒಣ್ಣುಗೆ ಕೋಟ್ಲೆ ಕೊಡೋಣ ಅಂದರೆ ಮಸ್ತಾಗಿ ಕೊಡೋನು ಗುರು. ಯಾಕೆ ಅಂದರೆ ಒಣ್ಣುಗೆ ಆಟೋ ತಗೊಂಡೋಗಿ ಬಿಡ್ತಾನೆ ಇರಲಿಲ್ಲ. ನಮ್ಮ ಅವಣ್ಣಗೆ ಬಾಡಿಗೆ ಇದೆ ಅಂತ ಅಣ್ಣ ಹೊರಟು. ಹಾಗಾಗಿ ನಾವು ಸೀದಾ ಬಂದಿದ್ವಿ ಜೂನಿಯರ್ ಕಾಲೇಜ್ ಹತ್ರ. ಹರಿ ಕೂಡ ಬಸ್ಸಿಗೆ ಟೈಮ್ ಆಗುತ್ತೆ ಅಂತ ಬಸ್ ಸ್ಟ್ಯಾಂಡಿಗೆ ಹೋದ. ನಾವು ಮಾಡೋಕ್ಕೆ ಬೇರೆ ಕೆಲಸ ಇರಲಿಲ್ಲ, ಹಾಗಾಗಿ ಜೂನಿಯರ್ ಕಾಲೇಜ್ ಹತ್ರ ಬೀಟ್ ಹಾಕಕ್ಕೆ ಬಂದ್ವಿ ನಾವು ನಮ್ಮ ಹುಡುಗರೆಲ್ಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಬೀಟ್ ಹಾಕೊಂಡು ನಾವು ಸೀದಾ ಹೋಗಿದ್ದೆ ಡ್ಯಾನ್ಸ್ ಕ್ಲಾಸಿಗೆ. ನಾನು ಡ್ಯಾನ್ಸ್ ಕ್ಲಾಸಿಗೆ ಬೇರೆ ಸೇರಿದ್ದೀನಿ ಗುರು, ಯಾಕೆಂದರೆ ನಾನು ಡ್ಯಾನ್ಸರ್ ಆಗಬೇಕು ಅಂತ ನನ್ನ ಡ್ರೀಮು. ಹಾಗಾಗಿ ಡ್ಯಾನ್ಸರ್ ಜೊತೆಗೆ ಬ್ಲಾಗರು ಕೂಡ.
ಮೀಟರ್ ಬೇಕು, ಮೀಟರ್ ಮೀಟರ್.
ಬ್ಲಾಗ್ ಮಾಡ್ಕೊಂಡು ನಾನು ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಾ ಇದ್ದೀನಿ. ಕಾಲೇಜ್ ಮುಗಿದ ತಕ್ಷಣ ನಾನು ಸೀದಾ ಬರೋದೆ ಡ್ಯಾನ್ಸ್ ಕ್ಲಾಸಿಗೆ. ಇದೇ ನಮ್ಮ ಡ್ಯಾನ್ಸ್ ಕ್ಲಾಸು. ನಾನು ನಮ್ಮ ಹುಡುಗ ಸೀದಾ ಡ್ಯಾನ್ಸ್ ಕ್ಲಾಸ್ ಒಳಗೆ ಬಂದ್ವಿ. ಈ ಹುಡುಗಿ ಮಾಡೋ ಸ್ಟಂಟಿಗೆ ಮಾತ್ರ ನಾವು ಮಾತ್ರ ಫುಲ್ ಸೈಕ್ ಆಗಿಬಿಟ್ಟಿದ್ವಿ. ನಮ್ಮ ಫ್ರೆಂಡು ಕೂಡ ಟ್ರೈ ಮಾಡೋಕೆ ಹೋದ. ಆ ಕಡೆಯಿಂದ ಈ ಕಡೆಗೆ ಒಂದು ರೌಂಡ್ ಹೊಡೆದು ಕೂತ್ಕೊಂಡಿದ್ದ. ಆ ಹುಡುಗಿ ಮಾತ್ರ ನೆಕ್ಸ್ಟ್ ಲೆವೆಲಾಗಿ ಮಾಡ್ತಾಯಿತ್ತು ಗುರು ಸ್ಟಂಟ್ನ. ನಾವು ನೋಡಿ ನೋಡಿ ಸಾಕಾಗ್ಬಿಟ್ಟು ನಮ್ಮ ಹುಡುಗ ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದ ಗುರು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಅದಕ್ಕೆ ನಾನು ಹೇಳ್ದೆ, ಮಚ್ಚ ಒಂದಲ್ಲ ಒಂದಿನ ನಾವು ಕೂಡ ಕಲಿತೀವಿ, ನಾವು ಕೂಡ ಅದೇ ಥರ ಸ್ಟಂಟ್ ಮಾಡ್ತೀವಿ ಅಂತ ಹೇಳ್ದೆ. ಮಾಸ್ಟರ್ ಕೂಡ ಇರಲಿಲ್ಲ, ಹಾಗಾಗಿ ನಮ್ಮ ಹುಡುಗ ಸಾಂಗ್ ಹೇಳ್ತೀನಿ ಅಂದ. ಅದಕ್ಕೆ ಸಾಂಗ್ ಸರ್ಚ್ ಮಾಡ್ತಿದ್ದ. ಬನ್ನಿ ಕೇಳೋಣ ಯಾವ ಥರ ಸಾಂಗ್ ಹೇಳ್ತಾನೆ ಅಂತ.
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಅವ್ನು ಹಾಡು ಹೇಳಿದ ತಕ್ಷಣ ನನಗೂ ಕೂಡ ಹಾಡು ಹೇಳಬೇಕು ಅನ್ನಿಸ್ತು. ಮಚ್ಚ ಮೈಕ್ ಕೊಡು ಅಂತ ಇಸ್ಕೊಂಡು ನಾನು ಕೂಡ ಹಾಡು ಹೇಳಕ್ಕೆ ಸ್ಟಾರ್ಟ್ ಮಾಡಿದೆ.
ಅವಳಿಗೆ ಈ ನನ್ನ ಮನಸ್ಸು ಮೀಸಲು, ಈ ಕನಸು ಮೀಸಲು. ಟೈಟಾನಿಕ್ ಹೀರೋ ನನ್ನ ಚೆಲುವೆ, ಅವಳಿಗೆ ಈ ನನ್ನ ಮನಸ್ಸು ಮೀಸಲು, ಈ ಕನಸು ಮೀಸಲು.
ಹಾಡು ಹೇಳಿದ ತಕ್ಷಣ ಮತ್ತೆ ಆ ಹುಡುಗಿ ಸ್ಟಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತು. ಹಾಗೆ ನೋಡ್ಕೊಂಡು ನಿಂತ್ಕೊಂಡಿದ್ವಿ ಮಾತ್ರ ನೆಕ್ಸ್ಟ್ ಲೆವೆಲಾಗಿ ಸ್ಟಂಟ್ ಮಾಡ್ತಿತ್ತು ಗುರು. ಆ ಹುಡುಗಿ ಮಾಡೋ ಸ್ಟಂಟಿಗೆ ನಮ್ಮ ಹುಡುಗ ಫುಲ್ ಸೈಕಾಗ್ಬಿಟ್ಟು ನಾನು ಮಾಡಲೇಬೇಕು, ಅದು ಏನಾಗುತ್ತೆ ಅಂತ ಮಾಡೋಣ ಅಂತ ಹೋದ. ಮತ್ತೆ ಅದೇ ಥರನೇ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ಎರಡು ರೌಂಡ್ ಹೊಡೆದು ಕುತ್ಕೊಂಡ್ಬಿಟ್ಟ ಗುರು, ಆಗಲ್ಲ ಅಂತ.
ಅವ್ನು ನಮ್ಮ ಪೆದ್ದ ಏನಪ್ಪ ಈಗ ನಿನ್ನ ಕತೆ?
ಓಕೆ, ಒಂದು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಏನಯ್ಯ ನಾನು.
ನಾನು ಡ್ಯಾನ್ಸ್ ಕ್ಲಾಸ್ ಮುಗಿಸ್ಕೊಂಡು ನಾನು ಬಸ್ ಸ್ಟ್ಯಾಂಡಿಗೆ ಬಂದೆ. ನಮ್ಮ ಹುಡುಗ ಡ್ಯಾನ್ಸ್ ಕ್ಲಾಸ್ ಮುಗಿಸ್ಕೊಂಡು ಅವನು ಕೂಡ ಹಾಸ್ಟೆಲಿಗೆ ಹೋದ. ನಾನು ಹಾಸ್ಟೆಲಾಗಿದ್ದೆ, ಅಪ್ಪಾಜಿ ಫೋನ್ ಮಾಡಿ ಕರೀತು, ಹಾಗಾಗಿ ನಾನು ಊರಿಗೆ ಹೋಗ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಮತ್ತೆ ನಾಳೆ ಸಿಗೋಣ. ಧನ್ಯವಾದಗಳು.
ಅಷ್ಟೇ.